ಅದ ರೀ, ಟಿವ್ಯಾಗ ಇದು ಮಾಡಿ ಇದು ಬಿಟ್ಟು ಕೇಸಿ ಅವ ಪಿರ್ತಿ ಮಾಡಿದ್ಯಾ, ಅದು ಮಾಡಿದ್ಯಾ, ಇದು ಮಾಡಿದ್ಯಾ ಅಂತಂದು ಅವ್ನಿಗೆ ಟಿಕ್ಮೆಂಟ್ ಅದು ಎಲ್ಲ ಕೊಡ್ಸಕ್ಕೆ ಕುಂತಾರ. ನಮ್ಮ ಅದಕ್ಕೆ ನ್ಯಾಯ ಇಷ್ಟು ಮಂದಿ ನಿಂತ್ರೆ ನ್ಯಾಯ ಕೊಡಿಸ್ತಾರಿಲ್ಲ, ಅವ್ನಿಗೆ ಮತ್ತೂ ಏಕ್ದಮ್ ಇದನ್ನ ಮಾಡಾಕ್ತಾರ, ಅವ್ನ ಆರಾಮ್ ಮಾಡಕ್ಕೆ ಕುಂತಾರ. ನಾ ಏನು ಮಾಡಬೇಕು ಹಿಂಗಾದ್ರೆ? ಇಷ್ಟು ಮಂದಿ ನಮ್ಮ ಸಲುವಾಗಿ, ನಮ್ಮ ಪರವಾಗಿ ಎಲ್ಲರೂ ನಮ್ಮ ಸಲುವಾಗಿ ನಿಂತಾರ ಅಂತ ಅಂದ್ಕೇಸಿ ಬಡ ಬಡ ಹೋಗಿ ಒಂದಿಷ್ಟು ಇತ್ತು ರೀ ಅದು ತಿನ್ನಂತ. ಇದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ರೀ. ಭಾಳ ಬೇಜಾರು ಮಾಡ್ಕೊಂಡಾಳ್ರಿ, ತಲೆ ಒಂದು ಸ್ವಲ್ಪ ಇದು ಮಾಡ್ಕೊಂಡಂಗೆ ಮಾಡ್ಕೊಂಬಿಟ್ಟಾಳ್ರಿ ಆಕಿ. ನಿನ್ನೆ ಮುಂಜಾಲಿಂದ ಅನ್ಕ ಪೂರ ರೀ, ನಿನ್ನೆ ಮುಂಜಾಲಿಂದ ಅನ್ಕ ಬರೀ ಚಕ್ರ ಬಂದು ಬೀಳುದು, ಬರೀ ಚಕ್ರ ಬಂದು ಬೀಳುದು.
ಅಂದ್ರೆ ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗುದಿಲ್ಲ ಅಂತೇಳಿ ನಿನ್ನೆ ಹಿಂಗೆ ಮಾಡಿದ್ರ.
ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗೋದಿಲ್ಲ, ಈ ಅವನಿಗೆ ಟೇಕ್ಮೆಂಟ್ ಭಾಳ ಕೊಡಕ್ಕೆ ಕುಂತಾರೆ, ಅವನಿಗೆ ಆರಾಮ್ ಮಾಡ್ತಾರೆ. ನಾವು ಹೆಂಗೆ ಮಾಡಬೇಕು, ನಾವು ಹೆಂಗಿಲ್ಲ, ನಾವು ನಿಂತು ಇಷ್ಟೆಲ್ಲರೂ ಓಡಾಡಿದ್ರು ಇವ್ರಿಗೆ ಇಷ್ಟಾದ್ರೂ ಗೊತ್ತಾಗೋಲ್ದಲ್ಲ, ಮತ್ತು ಅವ್ನಿಗೆ ಟೇಕ್ಮೆಂಟ್ ಕೊಡಕ್ಕೆ ಕುಂತಾರಲ್ಲ ಅಂತಂದು ಇದಕ್ಕೆ ಸ್ವಲ್ಪ ತಲೆ ಮೆಂಟಲ್ ಮಾಡ್ಕೊಂಡಂಗೆ ಮಾಡ್ಕೊಂಡಾಳ್ರಿ. ದಯಮಾಡಿ ಹೇಳ್ತೀನಿ ರೀ, ಇದ್ರಕ್ಕಿಂತ ಹೆಚ್ಚಿಗೆ ಏನಿಲ್ಲ ರೀ.
ಈಗ ಹೆಂಗದಾಳ ಯಶೋಧ? ಹೆಂಗದಾಳ ಈಗ?
ಆರಾಮದಾಳ್ರಿ, ಆರಾಮ
ಆರಾಮದಾಳ್ರಿ.
ಹೋಗಿದ್ದೆ ಮಾತಾಡ್ಸಕ್?
ಹೋಗ್ಯಾಳ್ರಿ, ಅವ್ರ ಅಕ್ಕ ಹೋಗ್ಯಾಳ, ನಾನು ಫೋನ್ ಹಚ್ಚಿದ್ದೆ. ಮಾತಾಡ
ನ್ಯಾಯ ಸಿಗ್ಬೇಕಾ?
ನ್ಯಾಯ ಸಿಗ್ಬೇಕ್ರಿ, ಅವನು ಮುಗಿಸೇ ಬಿಡ್ಬೇಕ್ರಿ ಅವನ. ಅದ ಒಂದರಿ ಆಕಿನ ತಲೆಗೆ ಇಟ್ಕೊಂಡಿದ್ದು, ನನ್ನ ತಲೆಗೆ ಇಟ್ಕೊಂಡಿದ್ದು ಅದು ಒಂದರಿ, ಅದಕ್ಕಿಂತ ಹೆಚ್ಚಿಗೆ ಏನಿಲ್ಲ ರೀ. ನಮಗಾಗಿದ್ದ ನಮಗಾದಂಗೆ ಮತ್ತೊಬ್ರಿಗೆ ಆಗ್ಬಾರ್ದು ರೀ. ಇದಕ್ಕೆ ದಯಮಾಡಿ ಹೇಳ್ತೀನಿ ರೀ, ಇದಕ್ಕಿಂತ ಮುಂದೆ ಓಡೋದು ನನಗೆ ಆಗೋದಿಲ್ಲ ರೀ.
ಈಗ ಒಬ್ಬ ಮೊಮ್ಮಗನ ಕಳ್ಕೊಂಡೆ, ಮತ್ತೊಬ್ಬ ಮೊಮ್ಮಗಳಿಗೆ ಮಾಡ್ಕೊಳಕ್ ಹೋದ್ಲಲ್ಲ.
ಹ್ಞೂ ಮಾಡ್ಕೋಕೆ ಹೋದ್ರಿ ಅದು ಆ ಮೊಮ್ಮಗಳು ಕಳ್ಕೊಂಡಿನಂತ ಇಷ್ಟು ನಿಂತಿರಲ್ರಿ, ಆಕಿಗೆ ತಿಳಿದಿಲ್ಲ ಏನು ಮಾಡ್ಬೇಕು, ತಲೆ ಇದೈತ್ರಿ, ಏನು ಮಾಡ್ಬೇಕು ತಿಳಿದಿಲ್ಲ, ಆಕಿಗೆ ತಿಳಿಯಂಗಿಲ್ಲ ರೀ.
Mendu news network, ಸತ್ಯದ ಕನ್ನಡಿ.